ನಿಮ್ಮ ಹೆಸರಕ್ಕ?
ಬಬಿತಾ.
ಎಲ್ಲಿಂದ ಬಂದದ್ದು?
ಮಂಗಳೂರು.
ಏನಾಗಿದೆ ನಿಮಗೆ?
ನನಗೆ ಸೊಂಟ ನೋವು ಮತ್ತು ಥೈರಾಯ್ಡ್ ಉಂಟು.
ಥೈರಾಯ್ಡ್ ಉಂಟಾ? ಇವಾಗ ಸೊಂಟ ನೋವು ಎಷ್ಟು ಸಮಯದಿಂದ ಇದೆ?
2 ತಿಂಗಳಿಂದ ಡ್ಯೂಟಿಗೆ ಹೋಗ್ತಿದ್ದೆ.
2 ತಿಂಗಳಿಂದವಾ? ಏನ್ ಡ್ಯೂಟಿ ಮಾಡ್ತೀರಿ?
Home nurse.
Home ನರ್ಸಾ? ಓಕೆ. ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ? ಮಾತ್ರೆ ತಗೊಂಡು ಔಷಧಿ ತಗೊಂಡಿದ್ದೀರಾ?
ಹಾಂ, ಸ್ಕ್ಯಾನಿಂಗ್ ಮಾಡಿದ್ದೀನಿ.
ಏನ್ ಹೇಳಿದ್ರು ಡಾಕ್ಟ್ರು?
ಅದು ಮೂತ್ರದಲ್ಲಿ ಇನ್ಫೆಕ್ಷನ್ ಅಂತ.
ಏನು?
ಮೂತ್ರ.
ಮೂತ್ರ ಇನ್ಫೆಕ್ಷನ್ ಅಂತ ಹೇಳಿದಾರಾ?
ಹಾಂ.
ಅದರಿಂದ ನೋವು ಅಂತ ಹೇಳಿದಾರಾ?
ಹಾಂ.
ಓಕೆ. ಈಗ ಸಹ ನೋವು ಉಂಟಕ್ಕ? ಈಗ ಬಂದಾಗ ಇಲ್ಲಿ ಈಗ ಸಹ ಅನುಭವಿಸ್ತಿದ್ದೀರಿ.
ಹಾಂ, ನೋವು. ಹಾಂ.
ಅದು ಈಗ ಹೋಗ್ತಾ ಇದೆ, ನಂಬ್ತೀರಕ್ಕ?
ಹಾಂ.
ಯೇಸು ಕೊಂಡು ಹೋಗ್ತಾರೆ ಈಗ, ನಂಬ್ತೀರಾ?
ಹಾಂ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರ ಸೌಖ್ಯಕ್ಕಾಗಿ ಪ್ರಾರ್ಥಿಸ್ತಾನೆ. ಮೂತ್ರದಲ್ಲಿ ಇನ್ಫೆಕ್ಷನ್ ಉಂಟು ಮಾಡಿ, ಯೂರಿನ್ ಇನ್ಫೆಕ್ಷನ್ ಉಂಟು ಮಾಡಿ, ಸೊಂಟದಲ್ಲಿ ನೋವನ್ನು ಉಂಟು ಮಾಡಿ ಹೊರಡುತ್ತಿರುವ ಆ ಬಾಧಿಸ ದುಷ್ಟ ದುರಾತ್ಮ ಶಕ್ತಿಯನ್ನು ಈ ಮಗಳಿಂದ ಹೊರ ದೊಬ್ಬುತ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದೆ. ಫ್ರೀ ಆಗಲಿ ಅವರು, ಫ್ರೀ ಆಗಲಿ in the name of Jesus. ಆ ನೋವಿನ ಆತ್ಮ ಹೊರಗೆ ಬಾ, ಆ ರೋಗಾತ್ಮ ಹೊರಗೆ ಬಾ. ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ in the name of Jesus. ಆ ಕಟ್ಟು ಅಡಿಯಲಿ, ಸೊಂಟದ ಬಂಧನ ಅಡಿಯಲಿ, ಸೊಂಟಕ್ಕೆ ಎದುರಾಗಿ ಬಂಧಿಸಿರುವ ಆ ರೋಗ ಬಂಧನ ಅಡಿಯಲಿ, ಆ ರೋಗ ಬಂಧನ ಅಡಿಯಲಿ, ಆ ರೋಗ ಬಂಧನ ಅಡಿಯಲಿ. Free spirit of urine infection, spirit of back pain, I bind and cast out in the name of Jesus. Out, out in the name of Jesus. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಆಮೇನ್. ಈಗ ನೋಡಿ ಅಕ್ಕ, ಚೆಕ್ ಮಾಡಿ, ಬಗ್ಗಿ ಏನು ಮಾಡ್ಲಿಕ್ಕೆ ಆಗ್ತದೆ ಮಾಡಿ ನೋಡಿ. ಹೇಳಿ ಪುನಃ ಬಗ್ಗಿ. ಉಂಟಾ ನೋವು?
ಇಲ್ಲ.
ಯಾರು ಕೊಂಡೋದ್ರು ಹೇಳಿ?
ಏಸು.
ಏಸಪ್ಪ, ಏಸಪ್ಪ ನಿನಗೆ ಸ್ತೋತ್ರ.
ಏಸಪ್ಪ. ಏಸಪ್ಪ ಸ್ತೋತ್ರ.